ರಾಜಕಾರಣದ ಇಂಟ್ರೆಸ್ಟಿಂಗ್ ಸಮಾಚಾರ, ರಾಜಕಾರಣಿಗಳ ಗಾಸಿಪ್, ರಾಜಕೀಯದಲ್ಲಿ ಗತಿಸಿ ಹೋದ ಘಟನೆಗಳನ್ನು ನಿಮ್ಮ ಮುಂದಿಡುವಂಥ ನಮ್ಮ ಪ್ರಯತ್ನ Inside Politics. ನಾನು ಅರುಣ್ ಗುಣ್ವಿ. ಕಾರ್ಕಳದ ಶಾಸಕರಾಗಿದ್ದಂಥ Veerappa Moylii ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದು ಹೇಗೆ? ಈಡಿಗ ಸಮುದಾಯದ ಪ್ರಬಲ ನಾಯಕರಾಗಿದ್ದಂಥ Bangarappa ಅವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿದ್ಯಾರು? ಮೊಯ್ಲಿ ಬಿಲ್ಲವ ಸಮುದಾಯದ ವಿರೋಧವನ್ನು ಕಟ್ಟಿಕೊಂಡಿದ್ದಾದರೂ ಯಾಕೆ? Bangarappa ಕಾಂಗ್ರೆಸ್ ಪಕ್ಷ ತೊರೆಯುವುದಕ್ಕೆ Veerappa Moylii ಕಾರಣನ? ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ ಇವತ್ತಿನ ಇನ್ಸೈಡ್ ಪಾಲಿಟಿಕ್ಸ್ನಲ್ಲಿ. ಸಾರೆಕೊಪ್ಪ Bangarappa ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಬಟೂರು ಅನ್ನೋ ಗ್ರಾಮದಲ್ಲಿ ಜನಿಸಿದಂಥ Bangarappa ರಾಜ್ಯ ಅಲ್ಲ ರಾಷ್ಟ್ರಮಟ್ಟದ ನಾಯಕರಾಗಿ ಬೆಳೆದು ನಿಂತಂಥವರು. 1990ರ ದಶಕದಲ್ಲಿ Bangarappa ಹಿಂದುಳಿದ ಪ್ರಭಾವಿ ನಾಯಕರಾಗಿ ಗುರುತಿಸಿಕೊಂಡಿದ್ದರು. ಅವರ ರಾಜಕೀಯದ ವರ್ಚಸ್ಸು ಕೇವಲ ಕರ್ನಾಟಕಕ್ಕಲ್ಲ, ದೇಶದಾದ್ಯಂತ ವಿಸ್ತಾರವಾಗಿ ಬೆಳೆದು ನಿಂತಿತ್ತು. 1967ರಲ್ಲಿ ಮೊದಲ ಬಾರಿಗೆ Bangarappa ಸೊರಬ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಆಗ ಸಮಾಜವಾದಿ ಪಾರ್ಟಿ Bangarappa ಅವರಿಗೆ ಟಿಕೆಟ್ ಕೊಡುತ್ತೆ. ಮೊದಲ ಚುನಾವಣೆಯಲ್ಲಿಯೇ Bangarappa ಗೆಲುವನ್ನು ಕಾಣ್ತಾರೆ. ನಂತರದಲ್ಲಿ 1996ರವರೆಗೂ ಕೂಡ Bangarappa ನಿರಂತರವಾಗಿ ಗೆದ್ದು ಬರ್ತಾರೆ. ಮೊದಲ ಚುನಾವಣೆಯಲ್ಲಿ ಸಮಾಜವಾದಿ ಪಾರ್ಟಿಯಿಂದ ಸ್ಪರ್ಧೆ ಮಾಡಿದಂಥ Bangarappa ನಂತರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗ್ತಾರೆ. ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ ನಂತರದಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕಾರ ಮಾಡ್ತಾರೆ. ಜೊತೆಗೆ ಕ್ಯಾಬಿನೆಟ್ಗಳಲ್ಲಿ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾರೆ. KPCCಯ ಅಧ್ಯಕ್ಷರಾಗಿಯೂ ಕೂಡ Bangarappa ಕೆಲಸವನ್ನು ಮಾಡಿರ್ತಾರೆ. 1990ರ ದಶಕದಲ್ಲಿ Bangarappa ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನೇಮಕ ಆಗ್ತಾರೆ. ಒಟ್ಟು 7 ಬಾರಿ ಶಾಸಕರಾಗಿದ್ದಂಥ Bangarappa ಕರ್ನಾಟಕದ 6ನೇ ಮುಖ್ಯಮಂತ್ರಿ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಅದರಲ್ಲೂ ಕೂಡ ಅವರು ಹಿಂದುಳಿದ ನಾಯಕರಾಗಿ ಹಿಂದುಳಿದ ಸಮುದಾಯವನ್ನು ವಿಧಾನಸಭೆಯಲ್ಲಿ ಪ್ರತಿನಿಧಿಸಿದಂಥ ನಾಯಕ ಅನ್ನುವಂಥ ಖ್ಯಾತಿಗೆ ಪಾತ್ರರಾಗ್ತಾರೆ. 1989ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ನಿಚ್ಚಳ ಬಹುಮತದಿಂದ ಗೆಲುವನ್ನು ಸಾಧಿಸಿರುತ್ತೆ. ಆ ಸಂದರ್ಭದಲ್ಲಿ 1989ರಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಭಾವಿ ನಾಯಕರಾಗಿದ್ದಂಥ ವೀರೇಂದ್ರ ಪಾಟೀಲ್ ಅವರನ್ನು ಕರ್ನಾಟಕದ ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡುತ್ತೆ. ಆದರೆ 3 ವರ್ಷ ಕಳೆಯುವ ಹೊತ್ತಿಗೆ ವೀರೇಂದ್ರ ಪಾಟೀಲ್ ಅವರು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಆ ಸಂದರ್ಭದಲ್ಲಿ ರಾಜೀವ ಗಾಂಧಿಯವರು ಕರ್ನಾಟಕದಲ್ಲಿ ಪರ್ಯಾಯ ನಾಯಕರ ಹುಡುಕಾಟದಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ರಾಜೀವ ಗಾಂಧಿಯವರ ಗಮನವನ್ನು ಸೆಳೆದಿದ್ದಂಥವರು ಇದೇ ಸಾರೆಕೊಪ್ಪದ Bangarappa. 1992ರಲ್ಲಿ Bangarappa ಅವರನ್ನು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನೇಮಕ ಮಾಡುವುದಕ್ಕೆ ರಾಜೀವ್ ಗಾಂಧಿಯವರು ಮನಸ್ಸು ಮಾಡ್ತಾರೆ. ಹೀಗಾಗಿ ಅಂದಿನ ಮುಖ್ಯಮಂತ್ರಿಯಾಗಿದ್ದಂಥ ವೀರೇಂದ್ರ ಪಾಟೀಲ್ ಅವರನ್ನು ಪದಚ್ಯುತಿಗೊಳಿಸ್ತಾರೆ.
Bangarappa ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾ ಇದ್ದ ಹಾಗೆ ಸಹಜವಾಗಿ ಈಡಿಗ ಸಮುದಾಯದವರಿಗೆ ಸಾಕಷ್ಟು ಖುಷಿಯಾಗತ್ತೆ. ಇನ್ನೊಂದು ಕಡೆಯಲ್ಲಿ ಕರಾವಳಿ ಭಾಗದಲ್ಲಿ ಬಿಲ್ಲವರು ಅಂತ ಏನು ಕರೆಸಿಕೊಳ್ತಾ ಇದೆ, ಬಿಲ್ಲವ ಸಮುದಾಯ ಕೂಡ ಸಾಕಷ್ಟು ಸಂಭ್ರಮದ ಅಲೆಯಲ್ಲಿ ತೇಲಾಡುತ್ತೆ. ಯಾಕಂತ ಹೇಳಿದ್ರೆ ತಮ್ಮದೇ ಸಮುದಾಯದ ಶಾಸಕರಾಗಿದ್ದಂಥವರು ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಿದ್ದಾರೆ, ನಮ್ಮ ಸಮುದಾಯಕ್ಕೆ ಏನಾದರೂ ಯೋಜನೆಗಳನ್ನು ತರಬಹುದು ಅನ್ನುವಂಥದ್ದು ಸಹಜವಾಗಿ ಅವರಿಗೆ ಕುತೂಹಲ ಮೂಡಿಸಿತ್ತು, ಜೊತೆಗೆ ಸಾಕಷ್ಟು ಖುಷಿಯನ್ನು ತಂದುಕೊಟ್ಟಿತ್ತು. 2 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದಂಥ Bangarappa ಅವರು ಕರ್ನಾಟಕದಲ್ಲಿ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದಿದ್ದರು. ಅದರಲ್ಲೂ ಕೂಡ ಕರಾವಳಿ ಭಾಗದಲ್ಲಿ ಬಿಲ್ಲವ ಸಮುದಾಯದ ಕುಲಕಸಬಾಗಿದ್ದಂಥ ನೀರ ಏನಿದೆ, ನೀರಕ್ಕೆ ಆಧುನಿಕತೆಯ ಟಚ್ಚನ್ನು ಕೊಟ್ಟವರು ಕೂಡ ಇದೇ Bangarappa. 1991ರಲ್ಲಿ ರಾಜೀವ್ ಗಾಂಧಿಯವರು ಹತ್ಯೆಗೆ ಒಳಗಾಗ್ತಾರೆ. ಅಲ್ಲಿವರೆಗೂ ಕೂಡ Bangarappa ರಾಜೀವ್ ಗಾಂಧಿಯವರ ಜೊತೆಗೆ ಸಾಕಷ್ಟು ಅತ್ಯಾಪ್ತರಾಗಿ ಗುರುತಿಸಿಕೊಂಡಿದ್ದವರು. 2 ವರ್ಷಗಳ ಕಾಲ ಅಂದರೆ ರಾಜೀವ್ ಗಾಂಧಿಯವರು ಇರುವವರೆಗೂ ಕೂಡ Bangarappa ಅವರನ್ನು ಟಚ್ ಮಾಡೋದಕ್ಕೂ ಕೂಡ ಯಾವುದೇ ಕಾಂಗ್ರೆಸ್ ನಾಯಕರು ಕೂಡ ಮುಂದೆ ಬಂದಿರಲಿಲ್ಲ. ಆದರೆ ರಾಜೀವ್ ಗಾಂಧಿಯವರ ನಂತರದಲ್ಲಿ ನರಸಿಂಹರಾವ್ ಅವರು ದೇಶದ ಪ್ರಧಾನಿ ಆಗ್ತಾರೆ. ನರಸಿಂಹರಾವ್ ಅವರು ಪ್ರಧಾನಿ ಆಗ್ತಾ ಇದ್ದ ಹಾಗೆ ಕರ್ನಾಟಕದಲ್ಲಿ ಕ್ಲಾಸಿಕ್ ಕಂಪ್ಯೂಟರ್ ಹಗರಣದ ಆರೋಪ Bangarappa ಅವರ ಮೇಲೆ ಕೇಳಿಬರುತ್ತೆ. ನಂತರದಲ್ಲಿ ಈ ಒಂದು ಏನು ಆರೋಪ ಇತ್ತು, ವಿಚಾರಣೆಯ ನಂತರದಲ್ಲಿ Bangarappa ದೋಷ ಮುಕ್ತರಾಗ್ತಾರೆ. ಆದರೂ ಕೂಡ ಅದೇ ಸಂದರ್ಭದಲ್ಲಿ 1992ರಲ್ಲಿ ನಡೆದಂಥ ಕಾವೇರಿ ಗಲಭೆ ಏನಿತ್ತು, ಗಲಭೆಯನ್ನು ನಿಯಂತ್ರಣ ಮಾಡೋದಕ್ಕೆ ಅಂದಿನ ಕಾಂಗ್ರೆಸ್ ಪಕ್ಷಕ್ಕೆ ಸಾಧ್ಯವಾಗುವುದಿಲ್ಲ. ಆಗ ಮುಖ್ಯಮಂತ್ರಿಯಾಗಿದ್ದಂಥವರು Bangarappa. ಸಹಜವಾಗಿ Bangarappa ಅವರ ವಿರುದ್ಧ ಸಾಕಷ್ಟು ಅಸಮಾಧಾನದ ಅಲೆ ಕಾಂಗ್ರೆಸ್ ವಲಯದಲ್ಲಿ ಕೇಳಿಬರುತ್ತೆ. ಇದೇ ನೆಪ ಇಟ್ಕೊಂಡು ಪ್ರಧಾನಿಯಾಗಿದ್ದಂಥ ನರಸಿಂಹರಾವ್ ಅವರು Bangarappa ಅವರನ್ನು ಪದಚ್ಯುತಿಗೊಳಿಸ್ತಾರೆ. 1992ರಲ್ಲಿ Bangarappa ಅವರು ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟ ನಂತರದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಗೆ ಏರಿದಂಥವರು ಕಾರ್ಕಳದ ಶಾಸಕರಾಗಿದ್ದಂಥ ಎಂ Veerappa Moylii ಅವರು. 1972ರಲ್ಲಿ ಮೊದಲ ಬಾರಿಗೆ Veerappa Moylii ಕಾರ್ಕಳ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಅದಕ್ಕೂ ಮೊದಲು Veerappa Moylii ವೃತ್ತಿಯಲ್ಲಿ ವಕೀಲರಾಗಿದ್ದರು. ಅವರು ಹುಟ್ಟಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರಿಯಲ್ಲಿ. ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಭಾವಿ ಹುದ್ದೆಗಳನ್ನು, ಸಾಕಷ್ಟು ಹುದ್ದೆಗಳನ್ನು ನಿಭಾಯಿಸಿ ನಂತರದಲ್ಲಿ ಅವರು ಕಾಂಗ್ರೆಸ್ನಲ್ಲಿ ಬೆಳೀತಾ ಬೆಳೀತಾ ಸಾಕಷ್ಟು ಜನಾನುರಾಗಿ ಆಗ್ತಾರೆ. ಇದೇ ಕಾರಣದಿಂದಲೇ ಅವರನ್ನು ಕಾರ್ಕಳ ಕ್ಷೇತ್ರದಿಂದ ಸ್ಪರ್ಧೆಗೆ ಇಳಿಸುತ್ತೆ. ಅಲ್ಲಿ ಕಾಂಗ್ರೆಸ್ ಪಕ್ಷ ಸಕ್ಸಸ್ಸನ್ನು ಕಾಣುತ್ತೆ. ಮೊಯ್ಲಿ ಮೊದಲ ಬಾರಿಗೆ 1972ರಲ್ಲಿ ವಿಧಾನಸಭೆಗೆ ಆಯ್ಕೆ ಆಗ್ತಾರೆ. ನಂತರ 1972ರಿಂದ 1994ರವರೆಗೂ ಕೂಡ ಮೊಯ್ಲಿ ಕಾರ್ಕಳದ ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿದರು. 1992ರಲ್ಲಿ ಮೊಯ್ಲಿ ಅವರಿಗೆ ಲಕ್ ಕುಲಾಯಿಸುತ್ತೆ, ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ. 1992ರ ನವೆಂಬರ್ 19ನೇ ತಾರೀಕು ಮೊಯ್ಲಿಯವರು ಕರ್ನಾಟಕದ CM ಆಗ್ತಾರೆ. ಕಾರ್ಕಳದ ಶಾಸಕರಾಗಿದ್ದಂಥವರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಯಾರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಬಲ ನಾಯಕರಿರಲಿಲ್ವಾ? ಖಂಡಿತವಾಗ್ಲೂ ಆ ಸಂದರ್ಭದಲ್ಲಿ ಪ್ರಬಲ ನಾಯಕರು ಸಾಕಷ್ಟು ಜನ ಇದ್ದರು. SM Krishna ಇದ್ದರು, ಇನ್ನೊಂದು ಕಡೆಯಲ್ಲಿ ಜನಾರ್ದನ ಪೂಜಾರಿ, ಹೀಗೆ ಸಾಕಷ್ಟು ಜನ ಕಾಂಗ್ರೆಸ್ನ ಪ್ರಬಲ ನಾಯಕರಿದ್ದರು. ಆದರೂ ಕೂಡ ಅವರೆಲ್ಲರನ್ನ ಓವರ್ಟೇಕ್ ಮಾಡಿ ಮೊಯ್ಲಿಯವರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ. ಮೊಯ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಹೇಗಾದರೂ ಅನ್ನೋದನ್ನು ಕಾಂಗ್ರೆಸ್ನ ಹಿರಿಯ ಮುಖಂಡರಾಗಿರುವಂಥ ಜನಾರ್ದನ ಪೂಜಾರಿ ತನ್ನ ಆತ್ಮಕಥನದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಷ್ಟಕ್ಕೂ ಆ ಸಂದರ್ಭದಲ್ಲಿ ಮೊಯ್ಲಿ ಮುಖ್ಯಮಂತ್ರಿಯಾಗಿದ್ದು ಹೇಗೆ? 1992ರ ಹೊತ್ತಿಗೆ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿದ್ದಂಥವರು PV Narasimha Rao, ಇನ್ನೊಂದು ಕಡೆಯಲ್ಲಿ ನೆರೆಯ ಕೇರಳ ರಾಜ್ಯದಲ್ಲಿ CM ಆಗಿದ್ದಂಥವರು ಕರುಣಾಕರನ್. ಈ ಕರುಣಾಕರನ್ ಮತ್ತು ನರಸಿಂಹರಾವ್ ಏನಿದ್ದಾರೆ, ಇವರಿಬ್ಬರು ಕೂಡ ಅತ್ಯಾಪ್ತ ಸ್ನೇಹಿತರಾಗಿದ್ದರು. ಸಾಕಷ್ಟು ವರ್ಷಗಳ ಕಾಲ ಇಬ್ಬರು ಕೂಡ ಒಟ್ಟಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದವರು. ಸಹಜವಾಗಿ ಅವರಿಬ್ಬರ ನಡುವೆ ಅಷ್ಟೊಂದು ಆತ್ಮೀಯತೆ ಇತ್ತು. ಇನ್ನೊಂದು ಕಡೆಯಲ್ಲಿ ಕಾರ್ಕಳದ ಶಾಸಕರಾಗಿದ್ದಂಥ ವೀರಪ್ಪ ಮೊಯ್ಲಿಯವರಿಗೂ ಕೇರಳದ ಮುಖ್ಯಮಂತ್ರಿಯಾಗಿದ್ದಂಥ ಕರುಣಾಕರನ್ ಏನಿದ್ದಾರೆ ಅವರಿಬ್ಬರೂ ಕೂಡ ಆತ್ಮೀಯ ಗೆಳೆಯರು. ಕರ್ನಾಟಕದಲ್ಲಿ 1992ರಲ್ಲಿ ಕ್ಲಾಸಿಕ್ ಕಂಪ್ಯೂಟರ್ ಹಗರಣ, ಇನ್ನೊಂದು ಕಡೆಯಲ್ಲಿ ಕಾವೇರಿ ಗಲಭೆ, ಇದೆಲ್ಲ ನಡೀತಾ ಇದ್ದ ಹಾಗೆ ಕರ್ನಾಟಕದಲ್ಲಿ Bangarappa ಅವರನ್ನು ಕೆಳಗಿಳಿಸಬೇಕು ಅಂತ ಹೇಳಿ ಕಾಂಗ್ರೆಸ್ನ ಒಂದು ಬಣ ಸಾಕಷ್ಟು ಪ್ರಯತ್ನವನ್ನು ಪಡ್ತಿರುತ್ತೆ. ಇನ್ನೊಂದು ಕಡೆಯಲ್ಲಿ ಕೇಂದ್ರದ ನಾಯಕರು ಹೇಗಾದರೂ ಮಾಡಿ Bangarappa ಅವರನ್ನು ಕೆಳಗಿಳಿಸಬೇಕು, ಆದರೆ Bangarappa ಅವರನ್ನು ಕೆಳಗಿಳಿಸಿದ ನಂತರ ಯಾರು ಆ ಸ್ಥಾನಕ್ಕೆ ಯೋಗ್ಯರು, ಅರ್ಹರು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿರುತ್ತೆ. ಅದೇ ಹೊತ್ತಲ್ಲಿ ಸಾಕಷ್ಟು ಹೆಸರುಗಳು ಕೇಂದ್ರದ ಕಾಂಗ್ರೆಸ್ ನಾಯಕರ ತಲೆಯಲ್ಲಿರುತ್ತೆ. ಒಂದು SM Krishna. Vokkaliga ಸಮುದಾಯದ ಪ್ರಬಲ ನಾಯಕರಾಗಿ SM Krishna ಗುರುತಿಸಿಕೊಂಡಿದ್ದರು. ಸಹಜವಾಗಿಯೇ ಜಾತಿ ಬಲ ಇತ್ತು. ಇನ್ನೊಂದು ಕಡೆಯಲ್ಲಿ ಅವರ ವೈಯಕ್ತಿಕ ವರ್ಚಸ್ಸು. ಇದು ಎರಡರ ಕಾರಣದಿಂದ SM Krishna ಅವರನ್ನು ಮುಖ್ಯಮಂತ್ರಿ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕದಲ್ಲಿ ಸಾಕಷ್ಟು ಬೆನಿಫಿಟ್ ಆಗುತ್ತೆ ಎನ್ನುವಂಥ ಒಂದು ಲೆಕ್ಕಾಚಾರ ಕಾಂಗ್ರೆಸ್ನ ಮುಖಂಡರ ತಲೆಯಲ್ಲಿತ್ತು. ಇನ್ನೊಂದು ಕಡೆಯಲ್ಲಿ ಜನಾರ್ದನ ಪೂಜಾರಿ. Bangarappa ಏನಿದ್ದಾರೆ ಅವರು ಈಡಿಗ ಸಮುದಾಯದ, ಅವರದ್ದೇ ಸಮುದಾಯದ ಬಿಲ್ಲವ ಸಮುದಾಯದ ಜನಾರ್ದನ ಪೂಜಾರಿ ಅವರು ಮಂಗಳೂರಿನಿಂದ ಸಂಸದರಾಗಿ ನಿರಂತರವಾಗಿ ಆಯ್ಕೆ ಆಗ್ತಾಯಿದ್ರು. ಲೋಕಸಭೆಯಲ್ಲಿ ಜೊತೆಗೆ ಗಾಂಧಿ ಪರಿವಾರದ ಜೊತೆಗೆ ಉತ್ತಮವಾದಂಥ ಬಾಂಧವ್ಯ ಇಟ್ಕೊಂಡಿದ್ರು. ಸಹಜವಾಗಿ ಗಾಂಧಿ ಪರಿವಾರದವರಿಗೆ ಜನಾರ್ದನ ಪೂಜಾರಿ ಅವರಿಗೆ ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರಿಸಬೇಕು ಅನ್ನುವಂಥ ಒಂದು ಇಚ್ಛೆ ಇತ್ತು. ಇದೆಲ್ಲದರ ನಡುವಲ್ಲೇ ಕರುಣಾಕರನ್ ಅವರು PV Narasimha Rao ಅವರ ಬಳಿಯಲ್ಲಿ ಸಾಕಷ್ಟು ಲಾಬಿಯನ್ನು ಮಾಡಿದರು, ಒತ್ತಡವನ್ನು ತಂದರು. ಅಂತಿಮವಾಗಿ ನರಸಿಂಹರಾವ್ ಅವರು ಕಾರ್ಕಳದ ಶಾಸಕರಾಗಿದ್ದಂಥ ಎಂ Veerappa Moylii ಅವರಿಗೆ ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಯನ್ನು ನೀಡ್ತಾರೆ. ಅವರನ್ನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರಿಸ್ತಾರೆ. Veerappa Moylii ಅವರು 1992ರ ನವೆಂಬರ್ 19ನೇ ತಾರೀಕು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ.
ಸಹಜವಾಗಿ ಅವರ ಸ್ವಕ್ಷೇತ್ರದಲ್ಲಿ ಒಂದು ರೀತಿಯ ಸಂಭ್ರಮದ ವಾತಾವರಣ ಇರಬೇಕಾಗಿತ್ತು. ಆದರೆ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಬಿಲ್ಲವ ಸಮುದಾಯ, ಅದರಲ್ಲೂ ಕರಾವಳಿ ಭಾಗದ ಬಿಲ್ಲವ ಸಮುದಾಯ ಸಹಜವಾಗಿಯೇ ವೀರಪ್ಪ ಮೊಯ್ಲಿಯವರ ವಿರುದ್ಧ ತಿರುಗಿ ಬೀಳುತ್ತೆ. ಇದಕ್ಕೆ ಪ್ರಮುಖವಾಗಿರುವಂಥ ಕಾರಣ ಬಿಲ್ಲವ ಸಮುದಾಯದ ಪ್ರಭಾವಿ ನಾಯಕರಾಗಿದ್ದಂಥ Bangarappa ಅವರನ್ನು ಪದಚ್ಯುತಿಗೊಳಿಸಿದ್ದೇ ವೀರಪ್ಪ ಮೊಯ್ಲಿ ಅನ್ನುವಂಥ ಒಂದು ಗುಲ್ಲು ಎಲ್ಲ ಕಡೆ ಹರಡುತ್ತೆ. ಇದೇ ಕಾರಣದಿಂದಲೇ ಬಿಲ್ಲವ ಸಮುದಾಯ ಮೊಯ್ಲಿಯವರ ವಿರುದ್ಧ ತಿರುಗಿ ಬೀಳುತ್ತೆ. ಅದು ಎಲ್ಲಿವರೆಗೆ ತಿರುಗಿ ಬೀಳುತ್ತೆ ಅಂತ ಹೇಳಿದರೆ, 1992ರಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ವೀರಪ್ಪ ಮೊಯ್ಲಿ ಚುನಾವಣೆಯಲ್ಲಿ ಸೋಲನ್ನು ಕಾಣ್ತಾರೆ. ಇಂದಿಗೂ ಕೂಡ ಬಿಲ್ಲವ ಸಮುದಾಯ ವೀರಪ್ಪ ಮೊಯ್ಲಿ ಅವರ ವಿರುದ್ಧ ಒಂದು ರೀತಿಯಲ್ಲಿ ಅಸಮಾಧಾನ, ಕೋಪ ಇವತ್ತಿಗೂ ಶಮನ ಆದಂತೆ ಕಾಣ್ತಾ ಇಲ್ಲ. ಹೀಗಾಗಿ ಅವರಿಗೆ ನಂತರದಲ್ಲಿ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ವೀರಪ್ಪ ಮೊಯ್ಲಿಯವರು ಸತತ ಸೋಲಿನ ನಂತರ ಅವರು ಚಿಕ್ಕಬಳ್ಳಾಪುರಕ್ಕೆ ಶಿಫ್ಟ್ ಆಗ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ಸಂಸದರಾಗಿ ಆಯ್ಕೆ ಆಗ್ತಾರೆ. ಆದರೆ ಮರು ಚುನಾವಣೆಯಲ್ಲಿ ವೀರಪ್ಪ ಮೊಯ್ಲಿ ಅವರಿಗೆ ಗೆಲುವು ಸಾಧಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಸದ್ಯಕ್ಕೆ ವೀರಪ್ಪ ಮೊಯ್ಲಿ ರಾಜಕೀಯದಿಂದ, ಸಕ್ರಿಯ ರಾಜಕಾರಣದಿಂದ ಅವರು ಸ್ವಲ್ಪ ದೂರ ಉಳಿದಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ Bangarappa ಅವರನ್ನು ಕೆಳಗೆ ಇಳಿಸಿದ್ರು ಅನ್ನುವಂಥ ಕೋಪದಲ್ಲಿ Bangarappa ಕಾಂಗ್ರೆಸ್ ಪಕ್ಷವನ್ನು ತೊರಿತಾರೆ. ನಂತರದಲ್ಲಿ ಅವರು ಕರ್ನಾಟಕ ವಿಕಾಸ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಕರ್ನಾಟಕ ವಿಕಾಸ ಪಕ್ಷದಿಂದಲೇ ಅವರು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ರು. ನಂತರದಲ್ಲಿ ಅವರು ಅಷ್ಟೊಂದು ಗೆಲುವು ಸಾಧಿಸೋದಕ್ಕೆ ಸಾಧ್ಯವಾಗದ ಕಾರಣಕ್ಕೆ ಕರ್ನಾಟಕ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಎರಡೂ ಪಕ್ಷಗಳಲ್ಲೂ ಕೂಡ Bangarappa ಅವರಿಗೆ ಲೆಕ್ಕಾಚಾರ ಏನಿಟ್ಟಿದ್ರು ಆ ಲೆಕ್ಕಾಚಾರ ಕೈತಪ್ಪುತ್ತೆ. ನಂತರದಲ್ಲಿ ಅವರು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆಗ್ತಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಸಹಜವಾಗಿಯೇ BJಪಿಯ ಸಂಸದರಾಗಿ ಆಯ್ಕೆ ಆಗ್ತಾರೆ. ನಂತರದಲ್ಲಿ BJಪಿಯ ನಾಯಕರಾಗಿದ್ದಂಥ ಯಡಿಯೂರಪ್ಪ ಅವರ ವಿರುದ್ಧ ಮುನಿಸಿಕೊಂಡು Bangarappa BJಪಿಯನ್ನು ತೊರಿತಾರೆ. ನಂತರದಲ್ಲಿ ಅವರು ಸಮಾಜವಾದಿ ಪಾರ್ಟಿಯನ್ನು ಸೇರ್ತಾರೆ. ರಾಜಕೀಯದ ಕೊನೆಯ ಕಾಲದಲ್ಲಿ Bangarappa ಸೇರ್ಪಡೆಯಾಗಿದ್ದು ದೇವೇಗೌಡ ಅವರ ಜಾತ್ಯತೀತ ಜನತಾ ದಳದಲ್ಲಿ. ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರ ಜೊತೆಗೆ Bangarappa ಸೇರಿಕೊಂಡು ಒಂದು ಚುನಾವಣೆಯನ್ನು ಕೂಡ ಎದುರಿಸ್ತಾರೆ. ಅದೇ ಸಂದರ್ಭದಲ್ಲಿ Bangarappa ಅವರ ಎರಡನೇ ಮಗನಾಗಿರುವಂಥ ಮಧು Bangarappa JDS ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ. ನಂತರದಲ್ಲಿ Bangarappa ಇಹಲೋಕವನ್ನು ತ್ಯಜಿಸ್ತಾರೆ. ಇದು ಮೊಯ್ಲಿಯವರು CM ಆಗಿರುವುದರ ಹಿಂದಿನ ರಹಸ್ಯ. ಜೊತೆಗೆ Bangarappa ಅವರನ್ನು ಯಾವ ಕಾರಣದಿಂದ ಹುದ್ದೆಯಿಂದ ಕೆಳಗಿಳಿಸಿದ್ರು, ಇದು Bangarappa ಅವರ ರಾಜಕೀಯ ಜೀವನದ ಕೆಲವು ಘಟನೆಗಳು. ಮತ್ತೊಬ್ಬ ನಾಯಕನ ಸ್ಟೋರಿ ಜೊತೆಗೆ ರಾಜಕೀಯದ ಕುತೂಹಲಕಾರಿ ಮಾಹಿತಿಯನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ News Next. ಇದು ವರ್ತಮಾನದ ಕೈಗನ್ನಡಿ.